ಜಾಮಾರಿ ಧೀಣನೆ ये जामारो ಜವಡವೇ ಓ ಆಯದನು ಏ ವಯದನು ಗೀಣೆ ಗತವಲ ಕಳರೆ ಓ ಮರೋ ಜವದನು ಏ ಆಯ ಬೋಲೆ ಕಿಣೆ ಗತವ ಮರಲೆ
ಅಡ್ವಿ ಚೆಂಚೇರ್ ಮೂಲತಃ ಪಾರ್ದಿ ಬುಡಕಟ್ಟಿಗೆ ಸೇರಿದವರು. ದೇಶದಾದ್ಯಂತ ಎಲ್ಲಾ ರಾಜ್ಯಗಳಲ್ಲೂ ಕಂಡುಬರುವ ಇವರನ್ನ ಪ್ರಾದೇಶಿಕವಾಗಿ ಭಿನ್ನ ಭಿನ್ನ ಹೆಸರುಗಳಿಂದ ಕರೆಯಲಾಗುತ್ತದೆ. ಫಾನ್ಸೆ ಪಾರ್ದಿ, ರಾಜಪಾರ್ದಿ, ವಾಗ್ರಿ ಪಾರ್ದಿಗಳೆಂದು ಗುರುತಿಸಲಾಗುತ್ತದೆ. ರಾಜಸ್ಥಾನ್, ಗುಜರಾತ್ ಕಡೆಯಿಂದ ದಕ್ಷಿಣದ ಕರ್ನಾಟಕಕ್ಕೆ ವಲಸೆ ಬಂದಿರುವ ಇವರನ್ನ ಕರ್ನಾಟಕದಲ್ಲಿ ಅಡ್ವಿ ಚೆಂಚೇರ್, ತಾಕಣೆಕರಿ, ಹರ್ಷಿಣ ಶಿಕಾರಿ, ಹಕ್ಕಿಪಿಕ್ಕಿ, ನೀಲು ಶಿಕಾರಿ, ಮೇಲ ಶಿಕಾರಿ, ಪಾಶಿಚಾರಿ ಮುಂತಾದ ಹೆಸರುಗಳಿಂದಲೂ ಗುರುತಿಸಲಾಗುತ್ತದೆ. ಸಾವಿರದ ಎಂಟುನೂರ ಎಪ್ಪತ್ತೊಂದರ ಸುಮಾರಿಗೆ ಭಾರತವನ್ನ ಆಳ್ತಾ ಇದ್ದ ಬ್ರಿಟಿಷ್ ಸರ್ಕಾರ ಈ ಬುಡಕಟ್ಟನ್ನ ಅಪರಾಧಿ ಬುಡಕಟ್ಟೆಂದು ಗುರುತಿಸಿತ್ತು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ತರುವಾಯ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಇತರ ಇಂತಹ ಬುಡಕಟ್ಟುಗಳೊಂದಿಗೆ ಈ ಬುಡಕಟ್ಟು ಅಪರಾಧಿ ಎಂಬ ಪದದಿಂದ ವಿಮುಕ್ತಗೊಂಡಿತು. ಆದರೆ ಸಾಮಾಜಿಕವಾಗಿ ಈ ಬುಡಕಟ್ಟು ಇಂದಿಗೂ ಅಪರಾಧಿ ಎಂದೇ ಪರಿಗಣಿತವಾಗುವುದು ಮಾತ್ರ ವಿಷಾದದ ಸಂಗತಿ.
ಅಯಜ ಕೋನನೆ ಮೇಲೆ ಅವದೋನು ಓ ಓಯ ಜಾಮಾರಿ ಗರವೋಡೆ ಓ ಆಯದ ಬೋಲೆ ಓ
ಭಾರತದಲ್ಲಿ ಶೇಕಡ ಹತ್ತರಷ್ಟು ಜನ ಆದಿವಾಸಿಗಳಿದ್ದಾರೆ. ಬಹುಸಂಖ್ಯಾತರು ಮಧ್ಯಭಾಗದಲ್ಲಿ ಸೆವೆನ್ ಸಿಸ್ಟರ್ಸ್ ಸ್ಟೇಟ್ಗಳಲ್ಲಿದ್ದಾರೆ. ರಾಜಸ್ಥಾನದಲ್ಲಿ ಮೇಲಿಂದ ಮೇಲೆ ಬರಗಾಲ ಬೀಳೋದ್ರಿಂದ ಅವರೆಲ್ಲ ದಕ್ಷಿಣಕ್ಕೆ ವಲಸೆ ಬಂದವರು.
ಹೀಗೆ ದಕ್ಷಿಣಕ್ಕೆ ವಲಸೆ ಬಂದವರಲ್ಲಿ ಪಾರ್ಧಿ ಬುಡಕಟ್ಟಿನವರು ಇವರು. ಈ ಪಾರ್ಧಿ ಬುಡಕಟ್ಟಿನವರನ್ನ ಫಾನ್ಸೆ ಪಾರ್ಧಿ, ಅಡವಿ ಚಿಂಚೇರ್, ಅರಣ್ಯ ಶಿಕಾರಿ ಅಂತಲೂ ಕರೀತಾರೆ. ಆದರೆ ಅಡವಿ ಚಿಂಚೇರ್ ಎನ್ನುವವರು ಇನ್ನೂ ಕಾಡಾಡಿಗಳಾಗಿ ಕಾಡಿನ ಉತ್ಪನ್ನಗಳ ಮೇಲೆ, ಕಾಡಿನ ಸಂಪತ್ತಿನ ಮೇಲೆ ತಮ್ಮನ್ನ ತಾವು ಅವಲಂಬಿಸಿಕೊಂಡಿದ್ದಾರೆ. ವನಸ್ಪತಿಯಾಗಿರಬಹುದು, ಎಡಬೂಟಿಯಾಗಿರಬಹುದು, ಗೆಡ್ಡೆ ಗೆಣಸುಗಳೇ ಆಗಿರಬಹುದು ಅಥವಾ ಕಾಡು ಪ್ರಾಣಿಗಳೇ ಆಗಿರಬಹುದು, ಇವುಗಳನ್ನು ಬೇಟೆಯಾಡುವುದು, ಸಂಗ್ರಹ ಮಾಡುವುದು, ಜೀವನೋಪಾಯಕ್ಕಾಗಿ ಅದನ್ನು ಬಳಸುವುದು ಇವರ ಬದುಕಿನ ಕ್ರಮ. ಹೇಗಿದ್ದಾರೆ ಇವರು ಅಂದ್ರೆ ಭೂಮಿನೇ ಹಾಸಿಗೆಯಾಗಿದೆ, ಆಕಾಶನೇ ಹೊದಿಕೆಯಾಗಿದೆ. ಒಂದು ಟೆಂಟನ್ನ ಕೂಡ ಇವರ ಬಳಿ ನೋಡಲು ಸಾಧ್ಯವಿಲ್ಲದ ಪರಿಸ್ಥಿತಿ. ಹೇಗೆ ವೈಲ್ಡ್ ಲೈಫ್ನ ಅಂಡಮಾನ್ ನಿಕೋಬಾರ್ನ ಹೊಂಗೆ ಟ್ರೈಬ್ಸ್, ಜಾರ್ವಾ ಟ್ರೈಬ್ಸ್ ಮತ್ತು ಆಫ್ರಿಕನ್ ಟ್ರೈಬ್ಸ್ನ ನೋಡ್ತೀವೋ ಅಂತಹ ಜೀವನ ಕ್ರಮವನ್ನ ನಮ್ಮ ರಾಜ್ಯದಲ್ಲಿ ನೋಡ್ತೀವಿ ಅಂದ್ರೆ ಅದು ಅಡವಿ ಚಿಂಚೇರ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ತಮ್ಮ ಮೂಲ ನೆಲೆ ಗುಜರಾತ್, ರಾಜಸ್ಥಾನವೆಂದು ತಿಳಿಸುವ ಇವರು ಹಿಂದೆ ರಾಣಾ ಪ್ರತಾಪನ ರಾಜ್ಯದಲ್ಲಿ ಅಂಗರಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದುದಾಗಿ ತಿಳಿಸುತ್ತಾರೆ. ರಾಣಾ ಪ್ರತಾಪನ ಅವನತಿಯಿಂದಾಗಿ ದಿಕ್ಕೇಡಿಗಳಾದ ಈ ಬುಡಕಟ್ಟು ರಾಜಸ್ಥಾನವನ್ನ ತೊರೆದು ಮಹಾರಾಷ್ಟ್ರದ ಮೂಲಕ ಕರ್ನಾಟಕಕ್ಕೆ ವಲಸೆ ಬಂದು ಕರ್ನಾಟಕದ ಮಳೆಕಾಡು ಹಾಗೂ ಕುರುಚಲು ಕಾಡುಗಳಲ್ಲಿ ನೆಲೆ ನಿಂತಿರುವುದು ಕಂಡುಬರುತ್ತದೆ.
ನಮ್ಮದು ಮೂಲತಃ ಅಡವಿ ಚೆಂಚರು ಗುಜರಾತ್ ಮೂಲದ್ದು. ಗುಜರಾತು, ಗುಜರಾತ್ದಿಂದ ರಾಜಸ್ಥಾನ್, ರಾಜಸ್ಥಾನದಿಂದ ಮಹಾರಾಷ್ಟ್ರ, ಮಹಾರಾಷ್ಟ್ರದಲ್ಲಿ ಶಿವಾಜಿ ಆಸ್ಥಾನದಲ್ಲಿ ಇರ್ತಕ್ಕಂಥ ನಮ್ಮ ಆದಿವಾಸಿ ಅಡವಿ ಚೆಂಚರ್ ಪಾರ್ಧಿ ಜನಾಂಗದ ಒಂದು ಅಂಗರಕ್ಷಕರಾಗಿ ಶಿವಾಜಿ ಒಂದು ಆಸ್ಥಾನದಲ್ಲಿ ಇದ್ದರು. ಆ ನಂತರ ಅದು ಕ್ರಮೇಣ ಶಿವಾಜಿ ಆಸ್ಥಾನ ಕಳ್ಕೊಂಡ್ರು. ಶಿವಾಜಿಯ ಇದಾದಾಗ ತಂಡ ತಂಡವಾಗಿ ನಮ್ಮ ಜನಾಂಗ ಛಿದ್ರ ಛಿದ್ರವಾಯಿತು.
ಅಡವಿ ಚಿಂಚೇರ್ ಅನ್ನೋ ಬುಡಕಟ್ಟು ತೀರಾ ಅಲ್ಪಸಂಖ್ಯಾತ ಬುಡಕಟ್ಟು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಬುಡಕಟ್ಟು ತನ್ನ ಕಳ್ಳುಬಳ್ಳಿಯ ಬುಡಕಟ್ಟಿನ ಜೊತೆಗೂ ಸರಿಯಾಗಿ ಗುರುತಿಸಿಕೊಳ್ಳುತ್ತಿಲ್ಲ. ಪಾರ್ದಿ ಬುಡಕಟ್ಟು, ಅರಣ್ಯ ಶಿಕಾರಿ ಬುಡಕಟ್ಟು ಅಥವಾ ಕನ್ನಡ ನಾಡಿನ ಜನ ಇವರಿಗೆ ಕೊಟ್ಟಂತ ಹೆಸರು ಹಕ್ಕಿ ಪಿಕ್ಕಿ ಅಂತ ಏನ್ ಹೇಳ್ತೀವೋ ಈ ಬುಡಕಟ್ಟಿನ ಜೊತೆಗೂ ಇವರು ಸರಿಯಾಗಿ ಬೆರೆತು ಹೋಗುತ್ತಿಲ್ಲ. ಮೂಲತಃ ಇವರು ಆಹಾರ ಸಂಗ್ರಾಹಕರು ಹಾಗೂ ಬೇಟೆಗಾರರು ಆಗಿದ್ರಿಂದ ಎಲ್ಲೆಲ್ಲಿ ಬೇಟೆ ಸಿಗುತ್ತದೋ, ಎಲ್ಲೆಲ್ಲಿ ಆಹಾರ ಸಿಗುತ್ತದೋ ಅಂತಹ ಜಾಗದಲ್ಲಿ ಇವರು ಇರಲು ಇಷ್ಟಪಡುತ್ತಾರೆ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಯಡ್ರಮ್ಮನಹಳ್ಳಿ ಸುತ್ತಮುತ್ತ ಒಂದಷ್ಟು ಕುಟುಂಬಗಳು ಇವೆ. ಮುಂಡರಗಿ ಆಸುಪಾಸಿನಲ್ಲಿ, ಹುಬ್ಬಳ್ಳಿಯ ಸೆಟಲ್ಮೆಂಟ್ ಏರಿಯಾಗಳಲ್ಲಿ, ಬಾಗಲಕೋಟೆ, ಬೀದರ್, ಬಿಜಾಪುರ, ಧಾರವಾಡ, ಗದಗ್, ಕೊಪ್ಪಳ, ಗುಲ್ಬರ್ಗಾ ಜಿಲ್ಲೆಗಳಲ್ಲಿ ಕೂಡ ಇದ್ದಾರೆ.
ಅಡವಿ ಚಿಂಚೇರ್ ಬುಡಕಟ್ಟು ಈ ಬುಡಕಟ್ಟಿನ ಜೊತೆಗೂ ಕೂಡ ನೇರವಾಗಿ ಸಂಪರ್ಕವನ್ನ ಕಲ್ಪಿಸಿಕೊಂಡು ಸಂಘಟಿತರಾಗಿ ಮುಂದೆ ಹೋಗೋದಕ್ಕೆ ಇಷ್ಟಪಡುತ್ತಿಲ್ಲ. ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಇವರ ಒಟ್ಟು ಜನಸಂಖ್ಯೆ ಸುಮಾರು ಒಂಬತ್ತು ಸಾವಿರದ ಐವತ್ತೊಂದರಷ್ಟು ಇದೆ ಎಂದು ಅಂದಾಜಿಸಲಾಗಿದೆ. ಆದರೆ ಕಾಡಿನಲ್ಲಿ ನೆಲೆ ನಿಂತಿರುವ ಅಡ್ವಿ ಚಿಂಚೇರ್ ಇಂದಿಗೂ ಯಾವ ಗಣತಿಗೂ ಒಳಗಾಗಿಲ್ಲ ಎಂಬುದು ಅಷ್ಟೇ ಸತ್ಯ.
ಸುಮಾರು ಆರು ವರ್ಷದ ಹಿಂದೆ ಮೀನಾಕ್ಷಿ ಅಂತೇಳಿ ಒಂದು ಹುಡುಗಿ ಎರಡು ದೊಡ್ಡ ದೊಡ್ಡ ಪಕ್ಷಿಗಳನ್ನ ಬೇಟೆಯಾಡಿ ತೊಗೊಂಬಂದಿದ್ಲು ಮಾರಾಟಕ್ಕೆ ಅಂತೇಳಿ. ನನಗೆ ಅದೇನೋ ಕುತೂಹಲ ಬಂತು, ಅವಳನ್ನ ಇಂಟ್ರ್ಯೂ ಮಾಡೋಣ ಅಂತೇಳಿ ಕೇಳಿದೆ. ನಿಲ್ಲಿಸಿ ಫೋಟೋ ಎಲ್ಲ ತೆಗ್ದೆ. ಕೇಳಿದರೆ ನಾವು ಈ ಥರ ಈ ಥರ ಅಂತ ಹೇಳಿದ್ಲು, ನಾವು ಅಡವಿ ಚೆಂಚರು ಈ ಥರ ಪಕ್ಷಿಗಳೆಲ್ಲ ಮಾರ್ತೀವಿ ಅಂತ. ಬಟ್ ಏನಂದರೆ ನಾನು ಫೋಟೋ ತೆಗ್ಸ್ ತೆಗೆದ ತಕ್ಷಣ ಅವಳು ಗಾಬರಿಯಿಂದ ಓಡೋಗ್ಬಿಟ್ಲು ಅವಳು. ಬಟ್ ಅದನ್ನೇ ನಾನೊಂದು ಅವ್ರದ್ದು ಅವ್ರ ಪರವಾಗಿ, ಅಂದರೆ ಅಡವಿ ಚೆಂಚರ ಪರವಾಗಿ ಒಂದು ಸುದ್ದಿನ ಮಾಡಿದೆ ನಾನು. ಆ ಸುದ್ದಿನ ನೋಡಿದ ನಂತರ ಆ್ಯಕ್ಚುಲ್ ಮೈತ್ರಿ ಸಾರು ನನ್ನನ್ನು ಗುರುತಿಸಿದ್ರು. ಅದ್ರ ಬಗ್ಗೆ ನನ್ನ ಹತ್ರ ಇನ್ಫಾರ್ಮೇಷನ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ರು ಅವರು, ಏನು ಎಂತ ಅಂತೇಳಿ.
ನಾವು ಹರಣ ಶಿಕಾರಿ ಅಂತಾರೆ, ಹರಣ ಶಿಕಾರಿ ಬ್ಯಾಟಿ, ಬರೇ ಬ್ಯಾಟಿ. ಏನು ಕೂಲಿ ಈಗ ಮಾಡ್ತಾರೆ ಕೂಲಿ. ಹಾಂ, ಅವಾಗ ಬರೇ ಚಿಗುರಿ ಮಲ ಮತ್ತು ಕೌಜ್ಗ ಬ್ಯಾಟಿ.
ಕಾಡಿನಲ್ಲಿ ಸಿಗುವ ಗೆಡ್ಡೆ ಗೆಣಸುಗಳು, ಸಣ್ಣ ಪುಟ್ಟ ಪ್ರಾಣಿ ಪಕ್ಷಿಗಳೇ ಇವರಿಗೆ ಆಹಾರ. ಕಾಡಿನಲ್ಲಿ ಸಿಗುವ ಚಿಗರಿ, ಕಾಡು ಹಂದಿ, ಮೊಲ, ಕಾಡು ಬೆಕ್ಕು, ಕಾಡು ಕೋಳಿ, ಕಾಡು ಕುರಿ, ಚಿಪ್ಪು ಹಂದಿ, ಉಡ, ನರಿ, ಮುಳ್ಳು ಹಂದಿ, ಅಳಿಲು, ಮರಬೆಕ್ಕು, ಬಾವಲಿ, ಕಾಡು ಕೋಳಿ, ಬುರಲಕ್ಕಿ, ಬೆಳವ, ಕಾಡು ಪಾರಿವಾಳ, ಕೌಜುಗ, ನೀರುಕೋಳಿ ಇತ್ಯಾದಿ ಪ್ರಾಣಿ ಪಕ್ಷಿಗಳನ್ನ ತಮ್ಮ ಬಳಿ ಇರುವ ಬಲೆಗಳನ್ನ ಬಳಸಿ ಹಿಡಿಯುತ್ತಾರೆ. ಮರಿಗಳನ್ನ ಕಾಪಾಡುವ ತಾಯಿ ಪ್ರಾಣಿಗಳನ್ನ, ಇಲಿಯಾದ ಅಥವಾ ಮೊಟ್ಟೆಗೆ ಬಂದ ಪಕ್ಷಿಗಳನ್ನ ಇವರು ಬೇಟೆಯಾಡುವುದಿಲ್ಲ. ನಾನಾ ಪ್ರಾಣಿ ಹಾಗೂ ಪಕ್ಷಿಗಳನ್ನ ಅನುಕರಿಸಿ ಅವುಗಳಂತೆ ಕೂಗುವ ಕಲೆ ಇವರಿಗೆ ಸಿದ್ಧಿಸಿದೆ.
हम खारना आगळ के जोगो रहा लबाने टांडे में उठता।
ಸಾಮಾನ್ಯವಾಗಿ ಐದರಿಂದ ಆರು ಅಡಿ ಎತ್ತರದ ಪುರುಷರು, ಅವರಿಗಿಂತ ಸ್ವಲ್ಪ ಗಿಡ್ಡನೆಯ ಆಕಾರದ ಮಹಿಳೆಯರು ಇದ್ದು, ಮೊಂಡ ಮೂಗು, ನೀಲಿ ಹಾಗೂ ಕಪ್ಪು ಆಕಾರದ ಕಣ್ಣುಗಳು, ದೃಢಕಾಯವಾದ ವಿಶಿಷ್ಟ ದೈಹಿಕ ಲಕ್ಷಣಗಳನ್ನು ಹೊಂದಿರುವ ಇವರು ವ್ಯಾಘ್ರಿ ಎನ್ನುವ ಲಿಪಿಯಿರದ ಭಾಷೆಯನ್ನ ಮಾತನಾಡ್ತಾರೆ. ಹಾಗೆ ಪರರಿಗೆ ಅರ್ಥವಾಗದ ಮರಗು ಭಾಷೆಯನ್ನ ವಿಶಿಷ್ಟ ಸಂದರ್ಭಗಳಲ್ಲಿ ಮಾತನಾಡುತ್ತಾರೆ.
ನಾವು ನಾವು ಹಮ ಹಮ अम्मा अत्रा अम्मा मत रहता रहीन हमारा कना मर्द्या कोनी खरा मर्द्या बाकू मिचिन धरी ली चली गया।
ಅಡ್ವಿ ಚಿಂಚೇರಲ್ಲಿ ಹೆಣ್ಣು ಗಂಡುಗಳನ್ನು ಗುರುತಿಸಲು ಮುಖ್ಯವಾಗಿ ಬೆಡಗುಗಳಿಗೆ ಮೊರೆ ಹೋಗುತ್ತಾರೆ. ಸಜಾತಿ ಬೆಡಗುಗಳಲ್ಲಿ ಮದುವೆ ನಡೆಯುವಂತಿಲ್ಲ. ವಿಜಾತಿ ಬೆಡಗುಗಳಲ್ಲಿ ಮಾತ್ರ ಮದುವೆಗಳು ನಡೆಯುತ್ತದೆ. ಮದುವೆಗೆ ಹೆಣ್ಣನ್ನ ಕುಟುಂಬದ ಹಿರಿಯರು ಗುರುತಿಸುತ್ತಾರೆ. ಹೆಣ್ಣನ್ನ ಗುರುತಿಸಿದ ತರುವಾಯ ವೀಳ್ಯಶಾಸ್ತ್ರವನ್ನ ಮಾಡಲಾಗುತ್ತದೆ. ವೀಳ್ಯದಲ್ಲಿ ಹೆಣ್ಣಿಗೆ ತೆರ ಅಂದರೆ ವಧುದಕ್ಷಿಣೆ ನೀಡುವ ಕುರಿತು ದೈವದ ಸಮ್ಮುಖದಲ್ಲಿ ನಿರ್ಣಯಿಸುತ್ತಾರೆ.
ನಿಲ್ಲ ನಿಲ್ಲ ಬಾಗಮ ದುರ್ಗಮನಿ ತರ ಆವುಜನಿಯ ಇರೇ ಆವುಜನಿ
ಹೆಣ್ಣನ್ನು ಕೊಟ್ಟ ಮನೆಗೆ ಭವಿಷ್ಯದಲ್ಲಿ ತಮ್ಮ ಮನೆಯಿಂದ ಹೆಣ್ಣನ್ನ ಮರಳಿ ಕೊಡುವ ವಾಗ್ದಾನವನ್ನ ನೀಡಿದರೆ ಮಾತ್ರ ಹೆಣ್ಣಿಗೆ ತೆರೆ ಕೊಡುವ ಅಗತ್ಯವಿಲ್ಲ ಎಂದು ತಿಳಿಸುತ್ತಾರೆ. ಅಡ್ವಿ ಚಿಂಚೇರಲ್ಲಿ ಬೋಕಡವಾಳ, ಕಾಳಿವಾಳ, ಗುಜರಾತಿವಾಳ, ಮೇವಾಡ, ಪವಾರ್ ಹಾಗೂ ಪಡ್ಡವಾಳಗಳೆಂಬ ಬೆಡಗುಗಳಿವೆ ಎಂದು ತಿಳಿಸುತ್ತಾರೆ. ಇವರಲ್ಲಿಯೇ ಕೆಲವು ಪಂಗಡಗಳು ಕೋಡಿಯಾರ್, ಕೋರ್ಬಿಯಾ, ಸಾವಂಡಿಯಾ, ಪಿಂಪಳಜ, ಇಕೋತಿಯ, ಹರಕತಿಯ ಎಂಬ ಆರು ಬೆಡಗುಗಳು ತಮ್ಮಲ್ಲಿವೆ ಎಂದು ತಿಳಿಸುತ್ತಾರೆ. ಮದುವೆ ಸಂದರ್ಭದಲ್ಲಿ ತಮ್ಮ ಗುಡಾರಗಳ ಮುಂದೆ ಚಿಕ್ಕ ಹಂದರಗಳನ್ನು ಹಾಕುತ್ತಾರೆ. ಮದುವೆಯ ಪುರೋಹಿತಿಕೆಯನ್ನ ಆ ಬುಡಕಟ್ಟಿನ ಹಿರಿಯರು ವಹಿಸುತ್ತಾರೆ. ಮದುವೆ ಕಾರ್ಯದಲ್ಲಿ ಮುಖ್ಯ ಪಾತ್ರ ವಹಿಸುವವರೆಂದರೆ ಕಟ್ಟೆಮನೆ ಗೌಡ ಹಾಗೂ ಹಿರಿಯರಾಗಿರುತ್ತಾರೆ. ಕಟ್ಟೆಮನೆ ಗೌಡನ ನಿರ್ದೇಶನದಂತೆಯೇ ಪ್ರತಿಯೊಂದು ಕಾರ್ಯಗಳು ನಡೆಯುತ್ತದೆ. ತಾಳಿಯ ಕಾಲಕ್ಕೆ ವಧುವಿಗೆ ಚಿಕ್ಕ ಚಿಕ್ಕ ಜಡೆಗಳನ್ನ ತಲೆಯ ತುಂಬ ಹಾಕಿ ಅಲಂಕರಿಸುತ್ತಾರೆ.
ಓ ಕೋನನಿ ತಾಳಿಮ ಪುಲುಲವು ಬಯುರೇ ಪುಲುಲವು ಬಯುರೇ ನಿಲ್ಲ ನಿಲ್ಲ ಬಾಗಮ ದುರ್ಗಮನಿ ತರ ಆವು.
ಹೆರಿಗೆಯಾಗುವ ಸೂಚನೆ ಸಿಕ್ಕ ತಕ್ಷಣ ಗರ್ಭಿಣಿ ಮಹಿಳೆಗಾಗಿ ಪ್ರತ್ಯೇಕ ಗುಡಾರವನ್ನು ರಚಿಸಿ ಅವಳನ್ನ ಗುಡಾರದಲ್ಲಿರಿಸುತ್ತಾರೆ. ಹೆರಿಗೆಯಾಗಿ ಹದಿನಾರು ದಿನಗಳವರೆಗೂ ಬಾಣಂತಿಯನ್ನ ಆ ಗುಡಾರದಲ್ಲಿಯೇ ಬಿಟ್ಟಿರುತ್ತಾರೆ. ಸೂಲಗಿತ್ತಿ ಮಾತ್ರ ಆ ಗುಡಾರದಲ್ಲಿ ಹೋಗಿ ಬರಬಹುದು.
आज देवी આપણી શું છે ઉપલો ખાહે ભગવાન ગંગદેવીને ધરીને આજ આપણી જગતની માવલીને ધરીને ખાચી વાત કરજે. આયા ખા આગળ બેસી.
ಯಮ ಶುಂಕಸ್ ಭಾಯ್ಕಿನ್ ಮ ಎನ್ ಕೇಳ್ಟಮು ದಧಾಮು ಇಣಮೆ ಶುಂಕಸ್ ಕೋನ್ ಮನ ದಸ್ हजार को धानी मन पाँच हजार धाकिन
હા હા.
ತಮ್ಮ ಬುಡಕಟ್ಟಿನಲ್ಲಿ ಸಂಭವಿಸುವ ಯಾವುದೇ ಘರ್ಷಣೆ, ಜಾತಿ ಬಹಿಷ್ಕಾರ ಮುಂತಾದವುಗಳ ಸಮಸ್ಯೆಗಳನ್ನ ತಾವು ತಾವೇ ಬಗೆಹರಿಸಿಕೊಳ್ಳುತ್ತಾರೆ.
कस.
आज आपण जात बावली में शहाणा करडास.
ಅದಕ್ಕಾಗಿಯೇ ಇವರಲ್ಲಿ ಕಟ್ಟೆಮನೆ ಪದ್ಧತಿ ಜಾರಿಯಲ್ಲಿದೆ.
आज आपण कोयो तप कर ओप कर जिनो खास जिनो जूठ वनारो शू આપણે આજ પંચ રહ્યા આજ ન્યાયો રહ્યો અમીના આજ આજ અમીના પુત્ર આજ આવડાના અમીના પુત્ર છે તમારો ખાસ જીનો જો તુલસી વાત કરશે આયા.
ಅಕಸ್ಮಾತ್ ಸಮಸ್ಯೆಗಳಿಗೆ ತಮ್ಮ ಹಟ್ಟಿಯ ಪಂಚಾಯಿತಿಗಳಲ್ಲಿ ಪರಿಹಾರ ಸಿಗದಿದ್ದಲ್ಲಿ ತಮ್ಮ ದೈವದ ಎಲ್ಲಾ ಕಟ್ಟಿಮನೆಗಳನ್ನ ಸೇರಿಸಿ ಪಂಚಾಯಿತಿ ನಡೆಸಲಾಗುತ್ತದೆ. ಪಂಚಾಯಿತಿಯ ತೀರ್ಮಾನಕ್ಕೆ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮರ್ಯಾದೆಯನ್ನ ಕೊಡುತ್ತಾರೆ. ಉದಾಹರಣೆಗೆ ಇವರ ಪಂಚಾಯಿತಿಯ ನಿರ್ಣಯಗಳು ಹೇಗಿರುತ್ತವೆಂದರೆ, ಪಂಚಾಯಿತಿಗೆ ಸೇರಿದ ಹಿರಿಯರು ತೀರ್ಮಾನಿಸಿದ ವ್ಯಕ್ತಿ ನೀರಿನಲ್ಲಿ ಮುಳುಗು ಹಾಕುತ್ತಾನೆ. ಅದೇ ಸಮಯದಲ್ಲಿ ಹಿರಿಯರು ಗುರುತಿಸಿದ ವ್ಯಕ್ತಿ ಅವರು ನಿರ್ಣಯಿಸಿದ ದೂರದವರೆಗೂ ಓಡಬೇಕು. ಇವರಲ್ಲಿ ಯಾರೊಬ್ಬರು ಸೋತರೂ ಅವರು ಪ್ರತಿನಿಧಿಸುವ ವ್ಯಕ್ತಿ ತಪ್ಪಿತಸ್ಥನೆಂದು ಭಾವಿಸಿ ಶಿಕ್ಷೆಯನ್ನ ವಿಧಿಸಲಾಗುವುದು. ಅಡ್ವಿ ಚಿಂಚೇರಲ್ಲಿ ಬೋಕ್ಡವಾಳಗಳು ಓತ ಆಡುಗಳನ್ನ ಪ್ರಧಾನವಾಗಿ ದೇವರಿಗೆ ಬಲಿ ಕೊಡುತ್ತಾರೆ. ಅದೇ ರೀತಿ ಪಡ್ಡವಾಳಗಳು ಕೋಣವನ್ನ ತಮ್ಮ ದೈವಕ್ಕೆ ಬಲಿ ಕೊಡುತ್ತಾರೆ. ಇತರ ಬೆಡಗುಗಳು ತಮ್ಮ ಮನೆತನದಲ್ಲಿ ನಡೆದುಕೊಂಡು ಬಂದ ರೀತಿಯಲ್ಲಿ ದೇವರಿಗೆ ಬಲಿ ನೀಡುತ್ತಾರೆ. ಆರ್ಥಿಕವಾಗಿ ತುಂಬಾ ದುರ್ಬಲರಾದ ಇವರು ತಮ್ಮ ಅನುಕೂಲಗಳನ್ನು ನೋಡಿಕೊಂಡು ದೈವದ ಆಜ್ಞೆಯ ಮೇರೆಗೆ ಹಬ್ಬವನ್ನ ಮಾಡುತ್ತಾರೆ. ಸಾಮಾನ್ಯವಾಗಿ ಕೋಳಿಯನ್ನ ದೈವಗಳಿಗೆ ಬಲಿ ಕೊಡುವುದೇ ಹೆಚ್ಚಾಗಿ ಕಂಡುಬರುತ್ತದೆ. ತಮ್ಮ ಬೆಡಗಿನ ಮಾತೃದೈವದೊಂದಿಗೆ ದಾದಾಜಿ ಎಂಬ ತಮ್ಮ ವಂಶದ ಹಿರಿಯರನ್ನು ಹಬ್ಬಗಳಲ್ಲಿ ಪೂಜಿಸುತ್ತಾರೆ. ದೈವಗಳಿಗೆ ಸಂಬಂಧಿಸಿದ ಪರಿಕರಗಳನ್ನೆಲ್ಲ ಬಟ್ಟೆಯ ಗಂಟು ಅಥವಾ ಚಿಕ್ಕ ಪೆಟ್ಟಿಗೆಯಲ್ಲಿ ಇರಿಸುತ್ತಾರೆ.
ಹಬ್ಬಗಳಲ್ಲಿ ಮುಖ್ಯವಾಗಿ ಸರಾಯಿಯನ್ನ ದೈವಗಳಿಗೆ ನೈವೇದ್ಯ ಮಾಡುವ ಪದ್ಧತಿ ಇವರಲ್ಲಿದೆ. ಈ ಕಾರಣಕ್ಕಾಗಿಯೇ ಸ್ವತಃ ವನಸ್ಪತಿಗಳನ್ನ ಬಳಸಿ ಸರಾಯನ್ನ ತಯಾರಿಸುತ್ತಾರೆ. ದೈವಾವೇಶವಾಗಿ ಪೂಜಾರಿಗಳು ಸರಾಯನ್ನ ಸ್ವೀಕರಿಸಿದ ತರುವಾಯ ಸೇರಿದ ಭಕ್ತರೆಲ್ಲ ತೀರ್ಥದಂತೆ ಸರಾಯಿಯನ್ನ ಸ್ವೀಕರಿಸುತ್ತಾರೆ. ಸರಾಯಿ ಪೂಜೆಯ ನಂತರ ಮಹಿಳೆ ಪುರುಷರು ಒಟ್ಟಾಗಿ ಹಲಗೆಯ ತಾಳಕ್ಕೆ ತಕ್ಕಂತೆ ಹೆಜ್ಜೆಯನ್ನ ಹಾಕುತ್ತಾ ನೃತ್ಯ ಮಾಡುತ್ತಾರೆ. ಈ ಬುಡಕಟ್ಟಿನ ಪಾರಂಪರಿಕ ಜ್ಞಾನವನ್ನ ನಾವು ಹೊಸಕಿ ಹಾಕಿದ್ದೀವಿ. ಅವರು ಎಷ್ಟು ಚೆನ್ನಾಗಿ ಸರಾಯಿ ಮಾಡ್ತಾ ಇದ್ರು ಅನ್ನೋದನ್ನ ನಾವು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅಷ್ಟು ಚೆನ್ನಾಗಿ ಸರಾಯನ್ನ ತಯಾರಿಸಿ ಕುಡಿತಾ ಇದ್ರು. ಇನ್ನು ಅದೇ ರೀತಿ ಸಮುದಾಯಗಳು ಬಂದ್ರೆ ಅವರಿಗೂ ಕೊಡ್ತಾ ಇದ್ರು. ಇದಕ್ಕೆ ನಾವು ಕೊಟ್ಟ ಹೆಸರು ಕಳ್ಳಭಟ್ಟಿ ಅಂತ. ಅವರಿಗೆ ವನಸ್ಪತಿಯ ಎಲ್ಲ ಹೆಸರು ಗೊತ್ತಿರುವಂಥದ್ದು. ಆ ಎಲ್ಲ ವನಸ್ಪತಿಯ ಜ್ಞಾನವನ್ನ ನಾವು ನಕಲು ಮಾಡಿಕೊಂಡು ನಮ್ಮ ಹೆಸರು ಹಾಕ್ಕೊಂಡು ಅವರ ಪಾರಂಪರಿಕ ಜ್ಞಾನವನ್ನ ಕದ್ದಿದ್ದೀವಿ. ಆದ್ರೆ ನಾವು ಕದ್ದಿದ್ದೀವಿ ಅಂತ ಹೇಳುವ ಬದಲು ಇವರು ವನಸ್ಪತಿಗಳನ್ನ ಸಂಗ್ರಹ ಮಾಡಲು ಹೋದ್ರೆ ಅವರನ್ನೇ ನಾವು ಕಳ್ಳರು ಅಂತ ಕರಿತಿದ್ದೀವಿ.
ಉಷ್ಣ ಗರ್ಮಿ ಧಾತು ಬಿಳಿ ಸೆರಗು ಎಲ್ಲ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಎಲ್ಲ ಔಷಧ ಮಾಡ್ತೀನಿ. ಕಾಡು ಔಷಧ ನಮ್ಮದು. ಕಾಡು ಔಷಧ ಸಕ್ಕರೆ ಒಳಗೆ ಕುಡಿಬೇಕು. ಸಕ್ಕರೆ ಒಳಗೆ ಕುಡಿದ್ರೆ, ಸಕ್ಕರೆ ಒಳಗೆ ಧಾತು ಬಂದರೆ, ಉಷ್ಣ ಗರ್ಮಿ ಆದರೆ ಏನು ಬಂದು ಏನು ಜನ್ಮ ಹೋದರೆ ಅದು ಬರಗಲ್ಲ. ಅದು ಏ ಅದು ಎಲ್ಲಿ ಸಿಗ್ತಾವ್ರಿ ಇಲ್ಲಿ ಔಷಧ ಸಿಗಗಲ್ಲ. ಇಲ್ಲಿ ಹೋಗ್ಬೇಕಾ ದೂರ ಹೋಗ್ಬೇಕು, ಏಳು ಗುಡಿ ದಾದಾ ಪಾಡಿಗೆ ಹೋಗ್ಬೇಕು, ಕೊಪ್ಪಳ ಹಚ್ಚಿ ಹೋಗಿ ಸಿಗ್ತೇವೆ ಸಿಗ್ತಾವಲ್ಲಿ. ಮಳಮಾತಂಗಿ, ರಾಜವೈಶ್ಯ, ಮನ್ವೈಶ್ಯ, ಬೆಕ್ಕಿ ಹೆಜ್ಜಿ, ಬೆಕ್ಕಿ ಹೆಜ್ಜಿ, ಜನವೈಶ್ಯ, ಮನ್ವೈಶ್ಯ, ಮಳಮಾತಂಗಿ, ಅದಕ್ಕೆ ಆಗ್ತಾವೆ. ಇವು ಹೇಳಿ ಸತ್ತಾರ ನಮ್ಮ ಅಪ್ಪಾರ ತಾಯಿ, ಹಿಂಗಿಂಗೆ ಮಾಡ್ಬೇಕು, ಹಿಂಗಿಂಗೆ ಅದೇ ಈ ಔಷಧ ಈ ಔಷಧ ಈ ದಾನಿಗೆ ಈ ದಾನಿಗೆ ಬರ್ತಾವಂತ ಕೇಳಿ ಸತ್ತಾರ ಅವರು. ಅರೆ ಬೋಡೆ ರೇ ಬೋಲೆ ಅವೆ ಸುನ್ನೆ ತೋ ನೈ ಸುನ್ತಾ ಹೈ ಗೆ ಭೈಯೋ मोरे अरे उसका मट्टी का जल।